ಹಾಯ್, ಹಲೋ, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೆಲ್ಲ ಆರಾಮಿದ್ದೀವಿ, ನೀವೆಲ್ಲ ಆರಾಮಿದ್ದೀರಾ ಅನ್ಕೊಂತೀನಿ. ಇವತ್ತು ನಾನು ತೋರಿಸ್ಕೊಡ್ತಿರೋ ರೆಸಿಪಿ ಬಂದುಬಿಟ್ಟು ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಬಿಟ್ಟು ಡೆಲಿಷಿಯಸ್ ಸ್ವೀಟ್ ಮಾಡೋಕೆ ಹೋಗ್ತಿದ್ದೀನಿ. ಹೇಗೆ ಮಾಡೋಣ ನೋಡೋಣ ಬನ್ನಿ. ಫಸ್ಟಿಗೆ ನಾವು ಕಡಲೆಕಾಳನ್ನ ರುಬ್ಬಿಡ್ಕೋಬೇಕು. ರುಬ್ಬಿಡ್ಕೊಂಡಾದಮೇಲೆ ನೋಡಿ, ಇಲ್ಲಿ ಫುಲ್ಲು ಹಿಟ್ಟು ಸಾಫ್ಟಾಗಿ ಬರಬೇಕು. ಒಂದು ಬಾಣಲಿ ತಗೊಂಡು ಅಲ್ಲಿ 4 ಸ್ಪೂನ್ ನಾನು ತುಪ್ಪ ಹಾಕ್ತಿದ್ದೀನಿ. ನೀವು ಬೇಕಾದರೆ 2 ಸ್ಪೂನ್ ತುಪ್ಪ ಹಾಕಿ 2 ಸ್ಪೂನ್ ಎಣ್ಣೆನೂ ಹಾಕ್ಬೋದು. ನೋಡಿ, ಎಲ್ಲ ಆದಮೇಲೆ ಅದು ಪುಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಹಾಕಿ ಗೂರಾಡ್ತಿರ್ಬೇಕು. ಎಲ್ಲ ಎಲ್ಲ ಗಂಟು ಆಗಬಾರ್ದು, ಆ ಥರ ಎಲ್ಲ ಗೂರಾಡ್ತಾ ಇರಬೇಕು. ನೋಡಿ, ಎಲ್ಲ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ತಿರಬೇಕು. ಚಿಕ್ಕ ಮಕ್ಕಳಿಗೆಲ್ಲ ಮೂಳೆ ಎಲ್ಲ ಸ್ಟ್ರಾಂಗ್ ಮಾಡುತ್ತೆ, ಭಾಳ ಹೆಲ್ತಿ, ನಮಗೆ ಎನರ್ಜಿ ಎಲ್ಲ ಕೊಡುತ್ತೆ. ಆಮೇಲೆ ಇನ್ನೊಂದು ಪಾತ್ರೆಯಲ್ಲಿ ನಮಗೆ ಬೆಲ್ಲ ಪಾಕ ಮಾಡೋಕ್ಕೆ ಒಂದು ಕಪ್ ಬೆಲ್ಲ ಹಾಕಿ ಇನ್ನೊಂದು ಕಪ್ಪು ಅದೇ ಕಪ್ಪಲ್ಲಿ ನೀರು ಹಾಕಬೇಕು. ನೀರು ಹಾಕಿ ಎಲ್ಲ ಕಾಯೋಕೆ ಇಡಬೇಕು ಅದನ್ನು, ಬೆಲ್ಲ ಪಾಕ ಆಗೋಕ್ಕೆ. ನೋಡಿರಿ, ಈ ಥರ ಎಲ್ಲ ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು. ನೋಡಿ, ಎಲ್ಲ ಚೆನ್ನಾಗಿ ಎಲ್ಲ ಗೂರಾಡ್ತಿದ್ದೀನಿ. ಇವಾಗ ಇದು ಹಿಟ್ಟು ಎಲ್ಲ ಒಂಥರ ಪುಡಿ ಪುಡಿ ಆಗಿರುತ್ತೆ. ಆವಾಗ ಅದಕ್ಕೆ ಬೆಲ್ಲ ಎಲ್ಲ ಕಾಯುತ್ತಲ್ಲ, ಇನ್ನೂ ಸ್ವಲ್ಪ ನಾನು ತುಪ್ಪ ಹಾಕ್ತಿದ್ದೀನಿ, 1 ಸ್ಪೂನು. ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕೋಬೋದು ನೀವು ನಿಮಗೆ. ನೋಡಿರಿ ಎಷ್ಟು ಗಟ್ಟಿಯಾಗಿದೆ. ಗಟ್ಟಿ ಫುಲ್ಲು ಒಂಥರ ಜೆಲ್ಲಿ ಟೈಪ್ ಬರೋ ತನಕ ಎಲ್ಲ ಗೂರಾಡ್ತಿರ್ಬೇಕು. ನೋಡಿರಿ, ಇಲ್ಲಿ ಎಲ್ಲ ಬೆಲ್ಲನೂ ಎಲ್ಲ ಎಷ್ಟು ಚೆನ್ನಾಗಿ ಕಾಯ್ತಿದೆ. ಇವಾಗ ಬೆಲ್ಲನ ಅದಕ್ಕೆ ಹಾಕಬೇಕು, ಸೋಸ್ ಹಾಕಬೇಕು. ಏನಾದರೂ ಕಡ್ಡಿ ಕಸ ಏನಾದರೂ ಇದ್ದರೆ ಅದು ಎಲ್ಲ ಎಲ್ಲ ತೆಗೆಯುತ್ತೆ. ನೋಡಿರಿ, ಎಲ್ಲ ಬೆಲ್ಲ ಪಾಕ ಹಾಕಂತಿದ್ದೀನಿ ನಾನು. ಸ್ವಲ್ಪ ನಾನು ಉಳ್ಸಿಟ್ಕೊಂಡಿದ್ದೀನಿ, ಯಾಕಂದರೆ ಅದೆಲ್ಲ ಆದಮೇಲೆ ಮತ್ತಿನ್ನೂ ಸ್ವಲ್ಪ ಹಾಕೋಬೇಕು ಅದಕ್ಕೆ. ನೋಡಿ, ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ನಾನು. ಎಲ್ಲ ಸ್ವಲ್ಪ ನೀರಾಗುತ್ತಲ್ಲ, ಅದು ಹೈ ಫ್ಲೇಮಲ್ಲಿ ಇಟ್ಕೊಂಡು ಗೂರಾಡ್ತಿರ್ಬೇಕು. ಆಮೇಲೆ ಏನಾದರೂ ಸ್ವಲ್ಪ ಗಟ್ಟಿಯಾಗಿ ಬಂತು ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಎಲ್ಲ ಸೀದೋಗ್ಬಿಡುತ್ತೆ ಕೆಳಗಡೆ. ಅದಕ್ಕೆ ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿರ್ಬೇಕು. ಇದನ್ನು ಏನಾದರೂ ಚಿಕ್ಕ ಮಕ್ಳಿಗೆ ಕೊಟ್ಟರೆ ಭಾಳ ಹೆಲ್ತಿಯಾಗಿರುತ್ತೆ, ಸ್ಟ್ರಾಂಗ್ ಎನರ್ಜಿ ಭಾಳ ಲಾಸ್ ಆಗಲ್ಲ. ನೋಡಿರಿ, ಎಲ್ಲ ಗಟ್ಟಿ ಆಗಿದೆ. ಇನ್ನೂ ಸ್ವಲ್ಪ ಬೆಲ್ಲ ಉಳಿಸಿದ್ವಲ್ಲ, ಅದನ್ನು ಹಾಕೊಂತಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೀವು ಒಂದ್ಸತಿ ಟ್ರೈ ಮಾಡಿರಿ. ನಿಮ್ಮ ಮನೆಗೆ ಮಕ್ಕಳಿದ್ರೆ ಎಲ್ಲರೂ ಕೊಡಿರಿ, ಚೆನ್ನಾಗಿರುತ್ತೆ. ಆಮೇಲೆ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಉಪ್ಪು ಹಾಕಂತಿದ್ದೀನಿ. ಯಾವುದೇ ಸ್ವೀಟ್ ಮಾಡ್ತಿರ್ಬೇಕಾದ್ರೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕಲೇಬೇಕು. ಸ್ವಲ್ಪ ಗಟ್ಟಿ ಎಲ್ಲ ಮಿಕ್ಸ್ ಮಾಡ್ಕೊಂಮೇಲೆ
ಬರೀ ದನ ಬರೀ
ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಂತಿದ್ದೀನಿ ನಾನು. ಎಲ್ಲ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ನೋಡಿರಿ, ಎಲ್ಲ ಫಸ್ಟ್ ಫಸ್ಟಿಗೆ ಅಂಟ್ಕೊಂತಿರುತ್ತೆ, ಆಮೇಲೆ ಎಲ್ಲ ಅಂಟ್ಕೊಳೋದೆಲ್ಲ ಎಲ್ಲ ಒಂಥರ ಜೆಲ್ಲಿ ಟೈಪ್ ಆಗುತ್ತೆ,
ತಳ ಬಿಡುತ್ತೆ.
ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ತಳ ಹಿಡ್ಕೊಳೋದು ಬಿಡ್ತೈತೆ. ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿ ಖುಷಿಯಾಗಿರಿ. ನೀವು ದೊಡ್ಡೋರಿಗೂ ಕೊಡ್ಬೋದು, ಮತ್ತು ಚಿಕ್ಕ ಮಕ್ಕಳು ಆಟ ಆಡಿ ಬಂದಾಗ ಎಲ್ಲ ಸುಸ್ತಾಗಿರ್ತಾರೆ, ಆವಾಗ ಕೊಟ್ಟರೆ ಇನ್ನು ಎಲ್ಲ ಸುಸ್ತು ಕಮ್ಮಿ ಆಗುತ್ತೆ, ಆಮೇಲೆ ಎನರ್ಜಿ ಬರುತ್ತೆ ಇನ್ನು. ನೋಡಿರಿ, ಆಮೇಲೆ ಇಲ್ಲೆಲ್ಲ ಅಂಟ್ಕೊಂತನೂ ಇರಲಿಲ್ಲ. ಒಂದು ನಾನು ಶೇಪ್ ತಗೊಳಕ್ಕೆ ಒಂದು ಸ್ಪೂನ್ ತಗೊಂಡು ಅದನ್ನು ತಗೊಂಡು ಹಿಂಗೆ ಅಲ್ಲಾಡಿಸ್ದಾಗ ಅದು ಎಲ್ಲ ಶೇಪ್ ತಗೊಳುತ್ತಲ್ಲ, ಅವಾಗ ನೀವು ನೋಡ್ಬೋದು ನಾನೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮದು ಸ್ಪೂನಿಂದು ಶೇಪ್ ಚೆನ್ನಾಗಿಲ್ಲ, ನಿಮ್ಮದು ಏನೋ ಚೆನ್ನಾಗಿದ್ರೆ ಅಂದರೆ ಸಾಫ್ಟು ಎಲ್ಲ ಚೆನ್ನಾಗಿ ಬರುತ್ತೆ. ಲೈಕ್, ಶೇರ್, ಕಮೆಂಟ್ ಮಾಡಿ. Thank you watching.